ಇದೆಯಾ? ನಮಸ್ಕಾರ ನಮ್ಮ ವೀಕ್ಷಕರಿಗೆಲ್ಲ. ಇವತ್ತು ನಾವು <clears throat> ಕೋಲಾರದಿಂದ ಮಂಡ್ಯಕ್ಕೆ ಬಂದಿದ್ದೀವಿ. ಮಂಡ್ಯಕ್ಕೆ ಏನಕ್ಕೆ ಬಂದಿದ್ದೀವಿ ಅಂದರೆ, ಮಂಡ್ಯ ರೈತರು ಮತ್ತು ಕೋಲಾರ ಡಿಸ್ಟಿಕ್ ರೈತರು ಎಷ್ಟು ಕಷ್ಟಪಡ್ತಾರೆ ಅಂತ ಗೊತ್ತಿರೋ, ಕರ್ನಾಟಕದಲ್ಲೇ ಕಷ್ಟಪಟ್ಟು ದುಡಿಯೋರು ಆ, ನಮ್ಮ ಮಂಡ್ಯ ರೈತರು ಮತ್ತು ಕೋಲಾರದ ರೈತರು. ಮಂಡ್ಯದಲ್ಲಿ ಅಡಿಕೆ, ಬಾಳೆ, ತೆಂಗು ಮತ್ತು ಭತ್ತದ ಗದ್ದೆಗಳನ್ನ ನೀವು ಹೆಚ್ಚಾಗಿ ಕಾಣ್ಬೋದು. ಈ ಕಡೆ ಕಮರ್ಷಿಯಲ್ ಕ್ರಾಪ್ಸ್ ಅಂದರೆ ಮೇನ್ ಇದೇನೆ. ಈಗ ನಾವು ಈಗ ಅಂದರೆ ಈಗ ನಾವು ನೋಡ್ಬೋದು ನೀವು ಅಡಿಕೆ ಗಿಡ ಮತ್ತು ಬಾಳೆ ಗಿಡ ಈ ತೋಟಕ್ಕೆ ಬಂದಿದ್ದೀವಿ. ಅದನ್ನ ಎಷ್ಟು ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಮತ್ತು ಆರ್ಗಾನಿಕ್ ರೀತಿಯಲ್ಲಿ ಮಿಶ್ರ ಬೆಳೆಗಳನ್ನ ಮಾಡಿದ್ದಾರೆ. ಅಡಿಕೆ ಗಿಡ ಇರ್ಬೋದು, ಬಾಳೆ ಗಿಡ ಮತ್ತು ಮಧ್ಯದಲ್ಲಿ ಮಿಡ್ಲಲ್ಲಿ ಬಟರ್ ಫ್ರೂಟ್ ಅಲ್ಲ ಸರ್ ಇದು, ಬಟರ್ ಫ್ರೂಟ್ ನಾಟಿ ಮಾಡಿದ್ದಾರೆ.
ಹಾಂ, ಬಟರ್ ಫ್ರೂಟ್.
ಇದು ಈ ಥರ ಮಿಶ್ರ ಬೆಳೆ ಮಾಡಿದ್ದಾರೆ. ಅವ್ರ ಮುಖಾಂತರ ನಮ್ಮ ವೀಕ್ಷಕರಿಗೆ ಮಾಹಿತಿ ಅನುಕೂಲ ಆಗ್ತಕ್ಕಂಥ ಮಾಹಿತಿಗಳನ್ನ ತಿಳಿಸ್ಕೊಡೋ ಪ್ರಯತ್ನ ನಾವು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಸರ್ ಈಗ ಹೆಸರು?
ಮಂಜೇಶ್ ಅಂತ ಸರ್.
ಮಂಜೇಶ್ ಅಂತ. ಸರ್ ಇದು ಮಂಡ್ಯದಲ್ಲಿ ಯಾವ ಊರು ಬರುತ್ತೆ ಸರ್?
ಸರ್, ಉರ್ಮಾರ್ ಕಸ್ಲಿಗೆರೆ ಬರುತ್ತೆ ಸರ್.
ಹಾಂ ಸರ್, ಈಗ ಇದು ಎಷ್ಟು ಎಕರೆದಲ್ಲಿ ನಾಟಿ ಮಾಡಿ ಸರ್ ತೆಂಗು?
ಉರ್ಮಾರ್ ಕಸ್ಲಿಗೆರೆ ಸರ್. ಇದು ಮೂರು ಎಕರೆ ಇದೆ ಸರ್.
ಒಟ್ಟು ಮೂರು ಎಕರೆ.
ಮೂರು ಎಕರೆ ಫುಲ್ ಅಡಿಕೆ ತೋಟನೇ ಮಾಡಿದ್ದೀವಿ ಸರ್.
ಹಾಂ, ಎಷ್ಟು ಸಸಿ ನಾಟಿ ಮಾಡಿದೆ ಸರ್?
ಸರ್, ಇಲ್ಲಿ ಹೆಚ್ಚು ಕಡಿಮೆ ಮೂರು ಸಾವಿರ ಗಿಡ ಇದೆ ಸರ್.
ಒಂದು ಸ್ವಲ್ಪ ವಾಯ್ಸ್ ಜೋರಾಗಿ.
ಮೂರು ಸಾವಿರ ಗಿಡ ಇದೆ ಸರ್.
ಮೂರು ಸಾವಿರ ಗಿಡ ಅಲ್ವಾ ಸರ್?
ಹಾಂ ಸರ್.
ಈ ಅಡಿಕೆ ಮಧ್ಯದಲ್ಲಿ ಅಂದರೆ ಈಗ ನಾನು ನೋಡ್ತಾರೆ ಅಡಿಕೆ ಅಡಿಕೆ ಗಿಡ ಎಷ್ಟು ವರ್ಷ ಏಜ್ ಆಗಿದೆ ಸರ್ ಇದಕ್ಕೆ?
ಹಾಂ ಸರ್. ಸರ್, ಅಡಿಕೆ ಗಿಡ ಮೂರು ವರ್ಷ ಆಗಿದೆ ಸರ್.
ಮೂರು ವರ್ಷ ಆಗಿದೆಯಾ?
ಹಾಂ, ಮೂರು ವರ್ಷ ಆಗಿದೆ ಸರ್.
ಹಾಂ, ಇದು ಇಳುವರಿ ಬರೋದಕ್ಕಿನ್ನು ಎಷ್ಟು ವರ್ಷ ಬೇಕಾಗ್ಬೋದು?
ಇನ್ನೂ ಎರಡು ವರ್ಷ ಬೇಕಾಗುತ್ತೆ.
ಹಾಂ ಸರ್, ಈ ಮಧ್ಯದಲ್ಲಿ ನೀವು ಬಟರ್ ಫ್ರೂಟ್ ಎಲ್ಲ ನಾಟಿ ಮಾಡಿದ್ದೀರಲ್ಲ, ಇದು ಎಷ್ಟು ಗಿಡ ನಾಟಿ ಮಾಡಿದ್ದೀರಾ?
ಎರಡು ವರ್ಷ ಅಂತ. ಹಾಂ ಸರ್. ಸರ್, ಬಟರ್ ಫ್ರೂಟ್ ಆರುನೂರು ಗಿಡ ಮಾಡಿದ್ವಿ.
ಹಾಂ,
ಅದರಲ್ಲಿ ಒಂದು ಮುನ್ನೂರು ಸಕ್ಸಸ್ ಆಗಿದೆ ಸರ್.
ಮುನ್ನೂರು ಸಕ್ಸಸ್ ಆಗಿದೆ.
ಹಾಂ, ಮುನ್ನೂರು ಆಗಿದೆ ಸರ್.
ಅಡಿಕೆ ಗಿಡದಿಂದ ಒಂದು ಗಿಡದಿಂದ ಒಂದು ಗಿಡಕ್ಕೆ ಸಾಲಿಂದ ಸಾಲಿಗೆ ಅಂತರ ಎಷ್ಟು ಕೊಡಿದೆ ಸರ್ ನೀವು?
ಸರ್, ಇದು ಎಂಟು ಅಡಿ ಇದೆ ಸರ್.
ಎಂಟು ಅಡಿಗೆ.
ಹ್ಞೂ.
ಅದು ಮಧ್ಯದಲ್ಲಿ ಪ್ರತಿ ಸಾಲಿಂದ ಮಧ್ಯಕ್ಕೆ ಬಟರ್ ಫ್ರೂಟ್ ಊತಿದ್ದೀರಾ ಅಥವಾ ಸಾಲು ಬಿಟ್ಟು ಸಾಲು?
ಹಾಂ ಸರ್. ಹ್ಞೂ, ಸಾಲು ಬಿಟ್ಟು ಸಾಲು ಬಿಟ್ಟು ಮಾಡಿದ್ವಿ ಸರ್.
ಸಾಲು ಬಿಟ್ಟು ಸಾಲು ಮಾಡಿದ್ದೀರಾ.
ಹಾಂ, ಓಡಾಡಲಿಕ್ಕೆ ಅಂತ ಒಂದು ಸಾಲು ಬಿಟ್ಕೊಂಡಿದ್ವಿ.
ಹಾಂ, ಆಮೇಲೆ ಇದು ಸರ್ ಈಗ ವೇಸ್ಟೇಜ್ ಎಲ್ಲ ನಾವು ನೋಡ್ತಾ ಇದ್ದೀವಲ್ವಾ, ಈ ವೇಸ್ಟೇಜ್ ಎಲ್ಲನೂ ನೀವು ವೇಸ್ಟ್ ಕಟ್ ಮಾಡಿ ಇದರಲ್ಲಿ ಹಾಕೋದ್ರಿಂದ ಇದು ಸ್ವಲ್ಪ ಆರ್ಗ್ಯಾನಿಕಲ್ ಗೊಬ್ಬರನೂ ಆಗುತ್ತಲ್ವ?
ಹಾಂ ಸರ್. ಹಾಂ ಸರ್, ನಾವು ನ್ಯಾಚುರಲ್ farming ಮಾಡಬೇಕಂತ ಮಾಡಿದ್ದು ಸರ್.
ಹಾಂ ಹಾಂ
ಕಾನ್ಸೆಪ್ಟ್ ಇಟ್ಕೊಂಡು ಯಾವುದೇ ರಾಸಾಯನಿಕ ಗೊಬ್ಬರ ಬಳಸದೆ ಕೊಟ್ ಕೊಟ್ಟಿಗೆ ಗೊಬ್ಬರ, ಸ್ಟಾರ್ಟಿಂಗ್ ಕೊಟ್ಟಿಗೆ ಗೊಬ್ಬರ ಬಳಸಿ ನಾಟಿ ಮಾಡಿದ್ವಿ.
ಹಾಂ ಹಾಂ
ಆಮೇಲೆ ಇಲ್ಲಿ ಸಿಗೋ ನ್ಯಾಚುರಲ್ ವೇಸ್ಟ್ನೇ ಯೂಸ್ ಮಾಡಿಕೊಂಡು ಇದು ಮಾಡ್ಕೊಂಡು ಮಲ್ಚಿಂಗ್ ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್.
ಹಾಂ ಅಂದರೆ ಇದಕ್ಕೆ ನೀವು ಇದುವರೆಗೆ ಯಾವುದೇ ಕೆಮಿಕಲ್ ಗೊಬ್ಬರನ ಯೂಸ್ ಮಾಡಿಲ್ಲ, ಬರೀ ನ್ಯಾಚುರಲ್ ವೇಸ್ಟೇಜ್ ಮಾಡಿದೆ.
ಇಲ್ಲ, ಹಾಕಿಲ್ಲ ಸರ್, ಹಾಕಿಲ್ಲ ಸರ್. ನ್ಯಾಚುರಲ್ಲೇ ಸರ್. ಕೊಟ್ಟಿಗೆ ಗೊಬ್ಬರ ಒಂದು ಕೊಟ್ಟಿದ್ದು ಜೊತೆಲಿ ಅಷ್ಟೇ
ಹಾಂ ಸರ್, ಮತ್ತು ಈಗ ಬಾಳೆ ಗಿಡ ಎಲ್ಲನೂ ನೀವು ನಾಟಿ ಮಾಡಿ ಎಷ್ಟು ದಿವಸ ಆಗಿದೆ ಸರ್ ಈಗ ಅದಕ್ಕೆ?
ಸರ್. ಬಾಳೆ ಗಿಡ ಎರಡು ವರ್ಷ ಆಯಿತು ಸರ್.
ಎರಡು ವರ್ಷ.
ಕಟ್ ಕೂಳೆ ಆಗ್ತಿದೆ ಸರ್ ಎಲ್ಲ.
ಹಾಂ, ಈಗ ಇದಕ್ಕೂ ಮುಂಚೆ ಒಂದು ಕೊಯ್ಲಾಗಿದೆ ಇದು.
ಆಗಿದೆ ಸರ್, ಕೊಯ್ಲಾಗಿದೆ.
ಹಾಂ, ಇದರಿಂದ ನಿಮ್ಗೆ ಆದಾಯ ಏನಾದರೂ ಚೆನ್ನಾಗಿ ಸಿಕ್ಕಿದೆ ಸರ್ ಇದು?
ಸಿಕ್ಕಿದೆ ಸರ್, ಬಾಳೆಯಿಂದ ಚೆನ್ನಾಗಿ ಸಿಕ್ಕಿದೆ.
ಹಾಂ, ಅದೇ ನಮ್ಗೆ ಅಡಿಕೆ ಬರೋದು ಎರಡು ಮೂರು ವರ್ಷ ಆಗೋದ್ರಿಂದ ಇದರಲ್ಲಿ ನೀವು ಅಷ್ಟ್ರಾಗೆ ಇನ್ಕಮ್ ಸಿಕ್ಕತ್ತೆ.
ಹಾಂ, ಅದ್ರಲ್ಲಿ ಮಧ್ಯೆ ಬಾಳೆ ಹಾಕೋಬೋದು ಸರ್. ಅಡಿಕೆ ಬರೋ ಅಷ್ಟರಲ್ಲಿ ಬಾಳೆ ಈಲ್ಡ್ ಕಂಪ್ಲೀಟ್ ಆಗುತ್ತೆ ಸರ್.
ಹಾಂ ಸರ್, ಈಗ ನಾವು ನೋಡ್ದಂಗೆ ಈಗ ಫೆನ್ಸಿಂಗ್ ಮಾಡಿದ್ರಲ್ವಾ, ತಂತಿ ಬೇಲಿ ಮಾಡಿದ್ದೀರ ನೀವು.
ಹಾಂ ಸರ್. ಹಾಂ ಸರ್, ಫೆನ್ಸಿಂಗು ಮಾಡಿಸಿದ್ದೀವಿ ಸರ್.
ಇದು ಫೆನ್ಸಿಂಗ್ ಮಾಡೋದಕ್ಕೆಲ್ಲ ಅರೌಂಡ್ ಎಷ್ಟು ಖರ್ಚಾಗಿದೆ ಸರ್ ಇದಕ್ಕೆ?
ಸರ್, ಈಗ ಎರಡು ಮೂರು ಲಕ್ಷ ಖರ್ಚಾಗಿದೆ ಸರ್.
ಹಾಂ
ಏಳು ಅಡಿ ಕಲ್ಲು ಹಾಕ್ಸಿದ್ದೀವಿ, ಮತ್ತು ನಾಲ್ಕು ಅಡಿದು ಮೆಸ್ ಹಾಕ್ಸಿದ್ದೀವಿ ಸರ್.
ಹಾಂ ಫುಲ್ ಮೆಶ್ ಹಾಕ್ಸಿದ್ದೀರ.
ಮೆಸ್ ಹಾಕ್ಸಿದ್ವಿ, ಚೈನ್ ಲಿಂಕ್ ಮೆಶ್ ಆಗಿದೆ ಸರ್.
ಹಾಂ
ಮೇಲ್ಗಡೆ ಎರಡು ಲೈನು ಮುಳ್ಳು ತಂತಿ ಹಾಕ್ಸಿದ್ದೀವಿ ಸರ್.
ಸರ್, ಈಗ ನೀವು ಚೈನ್ ಲಿಂಕ್ ಮೆಶ್ ಮಾಡೋದ್ರ ಉದ್ದೇಶ ಏನು ಸರ್ ಇದು?
ಸರ್, ಮುಳ್ಳಂದಿ, ಕಾಡಂದಿ ಅದು ಎಂಟರ್ ಆಗಬಾರ್ದು, ಒಳಗಡೆ ಬರಬಾರ್ದು ಅಂತ ಹಾಕ್ಸಿದ್ದೀವಿ ಸರ್.
ಹಾಂ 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 ಈ ಮಧ್ಯದಲ್ಲಿ ನಾವು ಕೇಳ್ಪಟ್ಟೆ ಈಗ ಕೋಳಿ ಸಾಕಾಣಿಕೆನ ಮಾಡಬೇಕು ಅಂತ ಇದ್ರಲ್ರಿ.
ಮಾಡ್ಬೋದು ಸರ್, ನಾಟಿ ಕೋಳಿ ಮಾಡ್ಬೋದು ಸರ್.
ಹಾಂ ಹಾಂ ಇದರಲ್ಲೇ ಬಿಟ್ಬಿಟ್ರೆ ಸರ್ ಆಗುತ್ತಾ?
ಫಾರಂ ಕೋಳಿಗೆ ಆಗಲ್ಲ. ಹಾಂ, ಬಿಟ್ಬಿಟ್ರೆ ಒಳಗಡೆ ಎಲ್ಲ ಓಡಾಡ್ಕೊಂಡು ಮೇಯ್ತವೆ ಸರ್.
ಅದು ಬಿಟ್ಟರೆ ಈಗ ಕಳೆಗಳು ಸ್ವಲ್ಪ ನಿಯಂತ್ರಣ ಬರುತ್ತೆ.
ಇದು ಕಳೆನೆಲ್ಲ ಅವಾಯ್ಡ್ ಮಾಡುತ್ತೆ ಸರ್. ನಾಟಿ ಕೋಳಿ ಬಿಟ್ಟರೆ ಕಳೆನೆಲ್ಲ ತಿಂದಾಕ್ತದೆ ಸರ್.
ಹಾಂ ಹಾಂ
ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಮತ್ತು ಅದು ಇಕ್ಕೆ ಎಲ್ಲ ಗೊಬ್ಬರ ಆಗಿ ಅದು ನ್ಯಾಚುರಲ್ ಫಾರ್ಮಿಂಗ್ಗೆ ಕನ್ವರ್ಟ್ ಆಗುತ್ತೆ.
ಅದೇ ಫ್ಯೂಚರ್ ನೀವು ಅಡಿಕೆ ಗಿಡ ಮಾಡಿರೋದ್ರಿಂದ ಈಗ ಸ ಈಗ ಸದ್ಯಕ್ಕಂತೂ ಬಂಗಾರದ ಬೆಲೆ ಇದೆ ಅಲ್ವಾ ಅಡಿಕೆಗೆ ಸರ್?
ಇದೆ ಸರ್, ಒಳ್ಳೆ ರೇಟ್ ಇದೆ ಸರ್.
ಹಾಂ, ಫ್ಯೂಚರಲ್ಲಿ ಇನ್ನೊಂದು ಎರಡು ವರ್ಷಕ್ಕೆ ಬರುತ್ತೆ ಸರ್ ಇದು?
ಫ್ಯೂಚರಲ್ಲಿ ಹಾಂ ಬರುತ್ತೆ ಸರ್, ಇನ್ನೆರಡು ವರ್ಷದಲ್ಲೇ ಈಲ್ಡ್ ಬರುತ್ತೆ ಅಂತ ಹೇಳಿದ್ದಾರೆ ಸರ್, ಕಾಯ್ತಾ ಇದ್ದೀವಿ.
ಹಾಂ ಹಾಂ ಅಂದರೆ ಇದು ಮಧ್ಯದಲ್ಲಿ ಬಟರ್ ಫ್ರೂಟ್ಗೆ ಅಲ್ಲಿಂದ ಆಚೆನೂ ಇನ್ಕಮ್ ನಿಮಗೆ ಸ್ಟಾರ್ಟ್ ಆಗುತ್ತೆ.
ಹಾಂ, ಬಟರ್ ಫ್ರೂಟು ಒಳ್ಳೆ ಇದಿದೆ ಸರ್, ರೇಟ್ ಇದೆ.
ಹಾಂ ಹಾಂ
ಗಿಡ ಈಗೆಲ್ಲ ಅದು ಎರಡು ಎರಡು ವರ್ಷ ಆಗ್ತಾಯಿದೆ ಸರ್ ಹತ್ತತ್ರ.
ಹಾಂ ಒಂದು ಎಕರೆಗೆ ಸರ್ ಇದು ಹೇಳಿದ್ರಲ್ಲ, ಇದು ಎಕ್ಸ್ಟೆನ್ಷನ್ ಎಷ್ಟು ಎಕರೆ ಬೈಲಲ್ಲಿ ನಾಟಿ ಮಾಡಿ ಸರ್ ಇದು?
ಹಾಂ ಸರ್. ಸರ್, ನಾವು ಮೂರು ಎಕರೆಗೆ ನಾಟಿ ಮಾಡಿದ್ದೀವಿ ಸರ್.
ಹಾಂ, ಮೂರು ಎಕರೆಗೆ ಮೂರು ಸಾವಿರ ಗಿಡ ನಾಟಿ ಮಾಡಿದ್ರಲ್ಲ.
ಹಾಂ, ಮೂರು ಸಾವಿರ ಗಿಡ.
ಹಾಂ, ಅದೇ ನಮ್ಮ ನ್ಯಾಚುರಲ್ ಫಾರ್ಮಿಂಗಲ್ಲಿ ನಮ್ಮ ಅಡಿಕೆ ಗಿಡ ಯಾವ ಥರ ಮಾಡ್ಬೇಕು ರೈತರು ಅಂತ ಬರೀ ಕೆಮಿಕಲ್ ಯೂಸ್ ಮಾಡಿನೇ ಮಾಡ್ಬೇಕಂತ ಅನ್ಕೊತಾರೆ. ನೀವು ಇಲ್ಲಿ ನೋಡ್ಬೋದು, ಇದು ವೇಸ್ಟೇಜನ್ನು ಬಳಸ್ಕೊಂಡೆ ನ್ಯಾಚುರಲ್ ಫಾರ್ಮಿಂಗಲ್ಲಿ ಬೆಳೀತಾ ಇದ್ದಾರೆ. ಈ ರೀತಿ ನಮ್ಮ ಮಾಹಿತಿಗಳನ್ನ ತಿಳಿಸ್ಕೊಟ್ಟಿರ್ತಕ್ಕಂಥ ನಮ್ಮ ಕೃಷಿಕರಿಗೆ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳು ಸರ್.
Thanks.
ನಮಸ್ಕಾರ.
ನಮಸ್ಕಾರ.
ಕಟ್ ಮಾಡಿ.